ವೀಕ್ಷಕರೇ, ಇವತ್ತಿನ ಟಾಪಿಕ್ ಏನಂದ್ರೆ ಸರಳವಾದ ಉಪಾಯದಿಂದ ಯಾವ ರೀತಿ ನಿಮ್ಮ ಬಾಡಿಯನ್ನು ಹೆಲ್ದಿ ಆಗಿಡಬಹುದು, immunity ಪವರ್ ಅನ್ನು ಯಾವ ರೀತಿ ಜಾಸ್ತಿ ಮಾಡಬಹುದು ಅಂತ. ಈಗ ವೈರಸ್ ಬರುತ್ತೆ ಹೋಗುತ್ತೆ, ಅದಕ್ಕಾಗಿ ಬಾಡಿ ಮೊದಲೇ ಪ್ರಿಪೇರ್ ಆಗಿರ್ಬೇಕು. ಪ್ರಿಪೇರ್ ಆಗಿರುವುದಂದ್ರೆ immunity ಪವರ್ ಬಾಡಿಯಲ್ಲಿ ಜಾಸ್ತಿ ಸ್ಟ್ರಾಂಗ್ ಆಗಿರೋದ್ರಿಂದ ಈ ವೈರಸ್ ಬಂದ್ರೆ ಅದನ್ನು ಫೈಟ್ ಮಾಡುವಂತಹ ಗುಣಗಳು ನಮ್ಮ ಬಾಡಿಯಲ್ಲಿ ಇರಬೇಕು. ಇದಕ್ಕೆ ಯಾವುದೆಲ್ಲ ಸಿಂಪಲ್ ಹೋಮ್ ರೆಮಿಡಿ ಅಂದ್ರೆ, ಮೊದಲಿಗೆ ಬೆಳಿಗ್ಗೆ ಕೃಷ್ಣ ತುಳಸಿಯ ಕಷಾಯವನ್ನು ಮಾಡ್ಕೊಂಡು ಕುಡಿಯುವಂತದ್ದು. ನಾಲ್ಕರಿಂದ ಐದು ಈ ಕೃಷ್ಣ ತುಳಸಿಯನ್ನು ನೀರಿಗೆ ಹಾಕಿ ಒಂದ್ ಸ್ವಲ್ಪ ಒಂದ್ ಇಂಚಿನಷ್ಟು ಒಂದ್ ಸ್ವಲ್ಪ ಶುಂಠಿ ಜಿಂಜರ್ ಉಪಯೋಗಿಸಬಹುದು. ಬೇಕಿದ್ರೆ ಒಂದ್ ಸ್ವಲ್ಪ ಕಾಲ್ ಚಮಚ ಒಂದು ಚುಟುಕಿಯಷ್ಟು ಅರಿಶಿನ ಕುದಿಸಿ ಕುದಿಸಿ ಆದ್ಮೇಲೆ ಕೂಲ್ ಆದ್ಮೇಲೆ ಒಂದ್ ಸ್ವಲ್ಪ ಒಂದು ಸ್ಪೂನ್ ಜೇನುತುಪ್ಪ ಹನಿಯನ್ನು ಮಿಕ್ಸ್ ಮಾಡ್ಕೊಂಡು ಸೇವನೆ ಮಾಡ್ಕೊಂಡು ಬರ್ಬೋದು. ಇದರಲ್ಲಿ ತುಳಸಿಯಲ್ಲಿ ಆಂಟಿ ಇನ್ಫ್ಲಮೇಟರಿ, ಅದೇ ರೀತಿ ಆಂಟಿ ವೈರಲ್ ಪ್ರಾಪರ್ಟೀಸ್ ಇದೆ. ಅದ್ರಲ್ಲಿ ಅದರಿಂದಾಗಿ ನಿಮ್ಮ immunity ಪವರ್ ಜಾಸ್ತಿ ಆಗುತ್ತೆ. ಅದೇ ರೀತಿ ಅರಿಶಿನ, ಅದೇ ರೀತಿ ಶುಂಠಿಯಲ್ಲಿ ಕೂಡ anti inflammatory, anti viral properties ಇರೋ ಇರೋದ್ರಿಂದ ನಿಮ್ಮ immunity ಪವರ್ ಜಾಸ್ತಿ ಆಗ್ತಾ ಬರುತ್ತೆ. ಹಾಗೆ ಈ ತುಳಸಿ ಎಲೆ ಉಪಯೋಗ ಮಾಡೋದ್ರಿಂದ ಈಗ ಒಬ್ರೊಬ್ರಿಗೆ ಥ್ರೋಟ್ ಇರಿಟೇಷನ್ ಇರುತ್ತೆ, ಈ ಥ್ರೋಟ್ ಇರಿಟೇಷನ್ ಕೂಡ ಕ್ಲಿಯರ್ ಆಗುತ್ತೆ. ಅದೇ ರೀತಿ ಕಫ ಇದ್ರೆ ಕ್ಲಿಯರ್ ಆಗುತ್ತೆ, ರೆಸ್ಪಿರೇಟರಿ ಸಿಸ್ಟಮ್ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗಿ ನಿಮ್ಗೆ ಉಸಿರಾಡ್ಲಿಕ್ಕೆ ಈಸಿ ಆಗುತ್ತೆ. ಎರಡನೆಯದು ಶಂಖಪುಷ್ಪ. ಈ ಶಂಖಪುಷ್ಪದ ಹೂವನ್ನು ಉಪಯೋಗಿಸುವಂತದ್ದು ಹೇಗೆ ಅಂದ್ರೆ, ಬಿಸಿ ನೀರಿಗೆ ಒಂದು ಎರಡು ಶಂಖಪುಷ್ಪದ ಹೂವನ್ನು ಹಾಕಿಡ್ಬೇಕು. ಅರ್ಧ ತಾಸು ಆದ್ಮೇಲೆ ಈ ಶಂಖಪುಷ್ಪದ ತೆಗೆದು ಈ ನೀರನ್ನು ಉಪಯೋಗಿಸುವಂತದ್ದು, ಕುಡಿಬೇಕು. ಇದನ್ನು ರಾತ್ರಿನೂ ಉಪಯೋಗಿಸಬಹುದು ಅಥವಾ ಬೆಳಿಗ್ಗೆನೂ ಉಪಯೋಗಿಸಬಹುದು. ಅದೇ ರೀತಿ ನಿಮಗೆ ಈ ಶಂಖಪುಷ್ಪದ ಹೂ ಸಿಕ್ಕಿಲ್ಲ ಅಂದ್ರೆ ಇದರ ಪೌಡರ್ ಗ್ರಂಥಿಕೆ ಅಂಗಡಿಯಲ್ಲಿ, ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ. ಈ one teaspoon one glass of ನೀರಿಗೆ, ಬಿಸಿ ನೀರಿಗೆ ಹಾಕಿಕೊಂಡು ಸೇವನೆ ಮಾಡ್ಬೋದು. ಇದರಿಂದನೂ ನಿಮ್ಗೆ immunity ಪವರ್ ಜಾಸ್ತಿ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಶಂಖಪುಷ್ಪದ ಹೂವಿನಲ್ಲಿ ಫ್ಲೇವನಾಯ್ಡ್ಸ್, ಅದೇ ರೀತಿ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಜಾಸ್ತಿ ಇದೆ. ಅದರಿಂದಾಗಿ ಬಾಡಿ ಕಾಮ್ ಆಗುತ್ತೆ, ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಹಾಗೆ ನರ್ವ್ಸ್ ಕೂಡ ಕಂಪ್ಲೀಟ್ ಆಗಿ, ನರ ಕಂಪ್ಲೀಟ್ ಆಗಿ ಕಾಮ್ ಆಗುತ್ತೆ. ಅದಕ್ಕಾಗಿ ಈ ಶಂಖಪುಷ್ಪದ ಒಂದು ರೆಮಿಡಿಯನ್ನು ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ಕಂಪ್ಲೀಟ್ ನಿಮ್ಮ ದಿನಚರ್ಯ ಯಾವ ರೀತಿ ಇರಬೇಕು, ಯಾವ್ದೆಲ್ಲ food ಉಪಯೋಗ ಮಾಡಬೇಕು ಅಂತ. ಮೊದಲಿಗೆ ಬೆಳಿಗ್ಗೆ ಎದ್ದ ತಕ್ಷಣ ಈ ಕೃಷ್ಣ ತುಳಸಿಯನ್ನು ಕಷಾಯವನ್ನು ಉಪಯೋಗ ಮಾಡುವುದು. ಅದೇ ರೀತಿ ನಾರ್ಮಲ್ ಆದ ಆಹಾರವನ್ನು ಸೇವನೆ ಮಾಡ್ಕೊಂಡು ಬರುವಂತದ್ದು. ಹಾಗೆಯೇ ನೆಕ್ಸ್ಟ್ ಏನಂದ್ರೆ one teaspoon of ghee ನಿಮ್ಮ ಆಹಾರದಲ್ಲಿ ಉಪಯೋಗ ಮಾಡಬೇಕು. ಯಾಕಂದ್ರೆ ಇದರಲ್ಲಿ ಗುಡ್ ಫ್ಯಾಟ್ ಇದೆ, ನಿಮ್ದು ಡೈಜೆಷನ್ ಪವರ್ ಇಂಪ್ರೂವ್ ಮಾಡುವಂತಹ ಕೆಪಾಸಿಟಿ ಈ ಗೀಯಲ್ಲಿ ಇದೆ, ಈ ತುಪ್ಪದಲ್ಲಿ ಇದೆ. ಇದನ್ನು ನಿಮ್ಮ ಆಹಾರದಲ್ಲಿ ಸೇವನೆ ಮಾಡ್ಕೊಂಡು ಬರ್ಬೇಕು. ಅದೇ ರೀತಿ ಗ್ರೀನ್ ಲೀಫಿ ವೆಜಿಟೇಬಲ್, ಜಾಸ್ತಿಯಾಗಿ ಹಸಿ ತರಕಾರಿಗಳನ್ನು ಜಾಸ್ತಿಯಾಗಿ ಉಪಯೋಗಿಸ್ತಾ ಬರ್ಬೇಕು. ಮೊದಲಿಗೆ ಪಾಲಕ್ ಸೊಪ್ಪು ಆಗಿರ್ಬೋದು, ಮೆಂತ್ಯ ಸೊಪ್ಪು, ಇದನ್ನು ಜಾಸ್ತಿಯಾಗಿ ಉಪಯೋಗಿಸಿ. ಯಾಕಂದ್ರೆ ಇದರಲ್ಲಿ ನೈಟ್ರಿಕ್ ಆಕ್ಸೈಡ್ ಜಾಸ್ತಿ ಇದೆ. ಅದೇ ರೀತಿ ಆಂಟಿ ಇನ್ಫ್ಲಮೇಟರಿ food, ಹಾಗೆ ಇದು immunity ಪವರ್ ಇಂಪ್ರೂವ್ ಮಾಡ್ಲಿಕ್ಕೂ ಹೆಲ್ಪ್ ಆಗುತ್ತೆ. ಹಾಗೆಯೇ ಪೋಮೋಗ್ರಾನೆಟ್ ಜ್ಯೂಸ್, ದಾಳಿಂಬೆ ಜ್ಯೂಸ್, ಕಿತ್ಲೆ ಹಣ್ಣಿನ ಜ್ಯೂಸ್ ಇದನ್ನು ಜಾಸ್ತಿ ಉಪಯೋಗ ಮಾಡಿದ್ರಿಂದನೂ ನಿಮ್ಗೆ immunity ಪವರ್ ಅನ್ನು ಜಾಸ್ತಿ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಅನಾನಾಸ್ ಜ್ಯೂಸ್ ಹಾಗೆ ಬೀಟ್ರೂಟ್ ಜ್ಯೂಸ್ ಅನ್ನು ಜಾಸ್ತಿ ಉಪಯೋಗ ಮಾಡೋದ್ರಿಂದನೂ ವೈರಸ್ ಅಟ್ಯಾಕ್ ಆಗುದಿಲ್ಲ, ಪದೇ ಪದೇ ಇನ್ಫೆಕ್ಷನ್ ಬರುವುದನ್ನು ನೀವು ತಡೆಯಬಹುದು. ಹಾಗೆಯೇ ಸಂಜೆ ಹೊತ್ತಿಗೆ ಒಬ್ರೊಬ್ರಿಗೆ ಟೀ ಕುಡಿಯುವ ಅಭ್ಯಾಸ ಇರುತ್ತೆ, ಅದರ ಬದಲು ಹರ್ಬಲ್ ಡ್ರಿಂಕ್ ಅನ್ನು ಉಪಯೋಗಿಸ್ಬೋದು. ಈ ನೀರಿಗೆ ಒಂದ್ ಸ್ವಲ್ಪ ಶುಂಠಿ ಹಾಕೊಂಡು, ಅದೇ ರೀತಿ ಲೆಮನ್ ಗ್ರಾಸ್, ಮಜ್ಜಿಗೆ ಸೊಪ್ಪಿನ ಎಲೆ ಇದನ್ನು ಹಾಕಿಕೊಂಡು, ಅಥವಾ ಈ ಜೀರಿಗೆ ಸೊಪ್ಪು, ಜೀರಿಗೆ, ಮೆಂತ್ಯಕಾಳು ಇದನ್ನು ಕುದಿಸಿ ಇದರ ಹರ್ಬಲ್ ಡ್ರಿಂಕ್ ಅನ್ನು ಈ ಬೆಳಿಗ್ಗೆ ಅಥವಾ ಸಂಜೆ ಉಪಯೋಗ ಮಾಡಬಹುದು. ಅದರಿಂದನೂ ನಿಮ್ಗೆ immunity ಪವರ್ ಜಾಸ್ತಿ ಆಗ್ತಾ ಬರುತ್ತೆ ವೀಕ್ಷಕರೇ. ಲಾಸ್ಟಿಗೆ ಎಂಡ್ ಆಫ್ the day ಊಟ ಆದ ಮೇಲೆ ಒಂದು ಸ್ಪೂನ್ ಅರಿಶಿನ, ಅದೇ ರೀತಿ ಒಂದು ಸ್ಪೂನ್ ಒಂದು ಗ್ಲಾಸ್ ಹಾಲಿಗೆ ಮಿಕ್ಸ್ ಮಾಡಿಕೊಂಡು ಸೆ ಕುಡಿಯುವುದರಿಂದ ನಿಮ್ಮ immunity ಪವರ್ ಖಂಡಿತವಾಗಿಯೂ ಜಾಸ್ತಿ ಆಗುತ್ತೆ. ಅದೇ ರೀತಿ ವೈರಸ್ ಅಟ್ಯಾಕ್ ಪದೇ ಪದೇ ಆಗುವುದಿಲ್ಲ, ಇನ್ಫೆಕ್ಷನ್ ಆಗುವುದಿಲ್ಲ, ಬಾಡಿ ಕಂಪ್ಲೀಟ್ ಆಗಿ ಹೆಲ್ದಿ ಆಗಿರುತ್ತೆ ವೀಕ್ಷಕರೇ. ಹಾಗೆಯೇ ಪ್ರಾಣಾಯಾಮ, ಯಾವುದೆಲ್ಲ ಪ್ರಾಣಾಯಾಮ ಮಾಡೋದ್ರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂದ್ರೆ ಮೊದಲಿಗೆ ಈ ಭ್ರಾಮರಿ ಪ್ರಾಣಾಯಾಮ. ಈ ಭ್ರಾಮರಿ ಪ್ರಾಣಾಯಾಮ ಮಾಡೋದ್ರಿಂದ ನೈಟ್ರಿಕ್ ಆಕ್ಸೈಡ್ ಜಾಸ್ತಿ ಆಗುತ್ತೆ, ಅದರಿಂದಾಗಿ ಬಾಡಿನೂ ಕಾಮ್ ಆಗುತ್ತೆ, ಕೂಲ್ ಆಗಿರುತ್ತೆ. ಇದನ್ನು ರಾತ್ರಿ ಮಾಡ್ಬೋದು ಅಥವಾ ಬೆಳಿಗ್ಗೆನೂ ಮಾಡ್ಬೋದು. ಹತ್ತು ರೌಂಡ್ ಸು ಭ್ರಾಮರಿ ಪ್ರಾಣಾಯಾಮವನ್ನು ಮಾಡುವಂಥದ್ದು. ಎರಡನೇ ಪ್ರಾಣಾಯಾಮ ಅಂದ್ರೆ ಅನುಲೋಮ ವಿಲೋಮ ಪ್ರಾಣಾಯಾಮ, ನಾಡಿ ಶುದ್ಧಿ ಪ್ರಾಣಾಯಾಮವನ್ನು ಮಾಡ್ತಾ ಬರುವಂಥದ್ದು. ಲಾಸ್ಟಿಗೆ ನಿಮ್ಮ ಮೈಂಡ್ ಅನ್ನು ಕಾಮ್ ಆಗಿಡುವಂಥದ್ದು, ಸ್ಟ್ರೆಸ್ ಫ್ರೀ ಆಗಿ ಇಡುವಂಥದ್ದು, ಕಂಪ್ಲೀಟ್ ಆಗಿ ಪಾಸಿಟಿವ್ ಥಿಂಕಿಂಗ್ ಮಾಡಿ. ಪಾಸಿಟಿವ್ ಥಿಂಕಿಂಗ್ ಮಾಡಿದ್ರೆ ನಿಮ್ಗೆ ಸ್ಟ್ರೆಸ್ ಕಡಿಮೆ ಆಗುತ್ತೆ. ಲಾಸ್ಟಿಗೆ ಏನಂದ್ರೆ ಮೈಂಡ್ ಅನ್ನು ಕಾಮ್ ಆಗಿ ಇಟ್ಕೊಳ್ಳುವಂಥದ್ದು. ಈಗ ಟಿವಿ ಅದೇ ರೀತಿ ಮೊಬೈಲ್ ನೋಡುವಾಗ ಏನ ಕಂಪ್ಲೀಟ್ ಆಗಿ ಪ್ಯಾನಿಕ್ ಆಗಿರ್ತೇವೆ, ಯಾವ್ದಾದ್ರು ನ್ಯೂಸ್ ನೋಡಿದ್ರೆ ಕಂಪ್ಲೀಟ್ ಪ್ಯಾನಿಕ್ ಆಗ್ಬಿಡ್ತೇವೆ. ಆ ಥರ ಮಾಡೋದ್ರಿಂದ ಮತ್ತೆ immunity ಪವರ್ ಕಡಿಮೆ ಆಗುತ್ತೆ. ಅದಕ್ಕಾಗಿ ಮೈಂಡ್ ಅನ್ನು ಕಾಮ್ ಆಗಿ ಇಟ್ಕೊಳ್ಳಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಅದರಿಂದಾಗಿ ನಿಮ್ಮ ಮೈಂಡ್ ಕಾಮ್ ಆಗಿರುತ್ತೆ, ಬಾಡಿನೂ ರಿಲ್ಯಾಕ್ಸ್ ಆಗಿರುತ್ತೆ ವೀಕ್ಷಕರೇ. ಅದೇ ರೀತಿ ಸ್ಟೇ ಹೆಲ್ದಿ, ಸ್ಟೇ ಫಿಟ್.